ಕರ್ನಾಟಕ ರಾಜ್ಯದ ಏಕೈಕ ವಿಕಲಚೇತನರ ಚಾನೆಲ್ ವಿಕಲಚೇತನರ ವಾರ್ತೆ ಪ್ರತಿದಿನ ತಪ್ಪದೇ ವೀಕ್ಷಿಸಿ, ಲೈಕ್ ಮಾಡಿ.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಪ್ರಮುಖವಾಗಿರ್ತಕ್ಕಂಥ ಎರಡು ಮಾಹಿತಿಗಳನ್ನು ಇವತ್ತು ತಂದಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಡಿ. ಪ್ರತಿದಿನ ವಿಶೇಷ ಚೇತನ ವಾರ್ತೆಯನ್ನು ತಪ್ಪದೇ ವೀಕ್ಷಿಸಿ. ಆಧಾರ್ ಆಧಾರಿತ DBT ಮೂಲಕ ಪಿಂಚಣಿ ಪಾವತಿಯ ಬಗ್ಗೆ ಒಂದು ನ್ಯೂಸ್ ಬಂದಿದೆ. ಸಾಮಾಜಿಕ ಭದ್ರತೆ ಮತ್ತು ಪಿಂಚಣಿ ನಿರ್ದೇಶನಾಲಯದ ವಿವಿಧ ಪಿಂಚಣಿಗಳಿಗೆ ಸಂಬಂಧಿಸಿದ ಫಲಾನುಭವಿಗಳಿಗೆ ನವೆಂಬರ್ 2023ರ ಮಾಹೆವರೆಗೆ ಖಜಾನೆ 2ರ ಮುಖಾಂತರ ಪಿಂಚಣಿ ಪಾವತಿ ಮಾಡಲಾಗುತ್ತಿತ್ತು. 2023ರ ಡಿಸೆಂಬರ್ 30ರ ಸರ್ಕಾರಿ ಆದೇಶದ ಅನ್ವಯ ಆಧಾರ್ ಆಧಾರಿತ ಪಿಂಚಣಿ ವ್ಯವಸ್ಥೆಯನ್ನು ಡಿಸೆಂಬರ್ 2023ರಿಂದ ಜಾರಿಗೆ ತರಲಾಗಿರುವ ಹಿನ್ನೆಲೆಯಲ್ಲಿ ಸಾಮಾಜಿಕ ಭದ್ರತಾ ಯೋಜನೆಯಡಿ ಪಿಂಚಣಿ ಪಡೆಯುತ್ತಿರುವ ಫಲಾನುಭವಿಗಳು ಆಧಾರ್ ಜೋಡಣೆ NPCI Mapping ಆಗಿರುವ ಬ್ಯಾಂಕ್ ಅಂಚೆ ಖಾತೆಗೆ ಕೇಂದ್ರೀಕೃತವಾಗಿ ಆಧಾರ್ ಆಧಾರಿತ DBT ವ್ಯವಸ್ಥೆಯಡಿ ಡಿಸೆಂಬರ್ 2023ರ ಮಾಹೆಯ ಪಿಂಚಣಿ ಪಾವತಿಯಾಗಲಿದೆ ಎಂದು ಸಾಮಾಜಿಕ ಭದ್ರತೆ ಮತ್ತು ಪಿಂಚಣಿಗಳ ನಿರ್ದೇಶನಾಲಯದ ನಿರ್ದೇಶಕರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಆದ್ದರಿಂದ ನಮ್ಮ ವಿಶೇಷ ಚೇತನರು, ಸಂಧ್ಯಾ ಸುರಕ್ಷಾ ಪಡೆಯುತ್ತಿರುವ ಫಲಾನುಭವಿಗಳು, ವೃದ್ಧಾಪ್ಯ ವೇತನ ಪಡೆಯುತ್ತಿರುವವರು ಹಾಗೂ ಇನ್ನಿತರೆ ಪಿಂಚಣಿ ಸಾಮಾಜಿಕ ಭದ್ರತಾ ಯೋಜನೆಯಡಿಯಲ್ಲಿ ಪಿಂಚಣಿ ಪಡೆಯುತ್ತಿರುವ ಎಲ್ಲ ಫಲಾನುಭವಿಗಳು ನಿಮ್ಮ ಆಧಾರ್ಗೆ NPCI ಜೋಡಣೆ ಆಗದಿದ್ದರೆ ಈಗಲೇ ಹೋಗಿ ನಿಮ್ಮ ಬ್ಯಾಂಕುಗಳಲ್ಲಿ NPCI ಫಾರಮನ್ನು ಇಸ್ಕೊಂಡು ಅದನ್ನು ಫಿಲಪ್ ಮಾಡಿ ನೀವು ಮುಖ್ಯ ಮ್ಯಾನೇಜರ್ ಅವರಿಗೆ ಅಥವಾ ಅಲ್ಲಿನ ಸಿಬ್ಬಂದಿಯವರಿಗೆ ನೀಡಿದರೆ 24 ಗಂಟೆ ಒಳಗಾಗಿ ನಿಮಗೆ ಮೆಸೇಜ್ ಬರ್ತದೆ. ಅಂದರೆ ನಿಮ್ಮ ಆಧಾರ್ ಹಾಗೂ ಬ್ಯಾಂಕಿಗೆ ಜೋಡಣೆ ಆಗಿದೆ, ಬ್ಯಾಂಕ್ ಖಾತೆಗೆ ಜೋಡಣೆ ಆಗಿದೆ ಅಂತ. ತದನಂತರ ನಿಮಗೆ ಆರಾಮಾಗಿ ನಿಮ್ಮ ನಿಂತಿರ್ತಕ್ಕಂಥ ಪಿಂಚಣಿ ನಿಮ್ಮ ಅಕೌಂಟಿಗೆ ಬರ್ತದೆ ಅಂತಕ್ಕಂಥ ಮಾಹಿತಿಯನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಯಾರಾದರೂ ಪಿಂಚಣಿ ನಿಂತು ಹೋಗಿದ್ದರೆ ಅವರು ಚಿಂತಿಸಬೇಕಾಗಿಲ್ಲ. ನೀವು ಈಗಲೇ ಹೋಗಿ, ಅಂದರೆ ನಾಳೆಯಿಂದ ನಿಮ್ಮ ಬ್ಯಾಂಕುಗಳಿಗೆ ಹೋಗಿ, ಸಂಬಂಧಪಟ್ಟ ಬ್ಯಾಂಕ್ ಕೇಂದ್ರಗಳಿಗೆ ಹೋಗಿ ನೀವು NPCI ಫಾರಮನ್ನು ಇಸ್ಕೊಂಡು ಫಿಲಪ್ ಮಾಡಿ ಅದನ್ನು ಬ್ಯಾಂಕ್ ಸಿಬ್ಬಂದಿಗೆ ನೀಡಬೇಕು ಅಂತೇಳ್ಬಿಟ್ಟು ಕೋರ್ತಾ ಇದ್ದೀನಿ ಸ್ನೇಹಿತರೆ. ಇದೇ ರೀತಿ ಇನ್ನೊಂದು ಸುದ್ದಿ, PUC ಮಾಡಿರುವ ತಮ್ಮ ಪರಿಚಿತ ಮಕ್ಕಳು ಯಾರಾದರೂ ಇದ್ದರೆ, ಅಂದರೆ ವಿದ್ಯಾರ್ಥಿಗಳು ಯಾರಾದರೂ ಇದ್ದರೆ 2024-25ನೇ ಸಾಲಿನಲ್ಲಿ D.Ed ಮಾಡಲು ಬಯಸಿದರೆ ಅವರಿಗೆ ಊಟ, ವಸತಿ, ಪಠ್ಯಪುಸ್ತಕ ಹಾಗೂ ಬರೆಯುವ ನೋಟ್ ಪುಸ್ತಕ, ಫೈಲ್, ಲೇಖನಿ, ಉಚಿತ TET ತರಬೇತಿ, ಸ್ಪೋಕನ್ ಇಂಗ್ಲೀಷ್ ತರಬೇತಿ, ಕ್ಯಾಂಪಸ್ ಸೆಲೆಕ್ಷನ್ ಕೂಡ ಇರ್ತದೆ. ಇತರೆ ಎಲ್ಲವನ್ನೂ ಉಚಿತವಾಗಿ ಕೊಟ್ಟು ಅತಿ ಕಡಿಮೆ ಕೇವಲ 5,000 ರೂಪಾಯಿಯಲ್ಲಿ ಸರ್ಕಾರಿ ಫೀ ಹಣವನ್ನು ಮಾತ್ರ ತುಂಬಿದರೆ ಸಾಕು. ಹೆಣ್ಣು ಮಕ್ಕಳಿಗೂ ಹಾಗೂ ಗಂಡು ಮಕ್ಕಳಿಗೂ ಪ್ರತ್ಯೇಕ ಉಚಿತ ಹಾಸ್ಟೆಲ್ ವ್ಯವಸ್ಥೆ ಇರ್ತದೆ. ಕಾಲೇಜು ವಿಳಾಸ: ಸಿದ್ಧಗಂಗಾ DEd college, BH ರಸ್ತೆ, ತುಮಕೂರು. ನಿಮ್ಮ ಪರಿಚಿತರಿಗೆ ತಿಳಿಸಿ. ಹೆಚ್ಚಿನ ಮಾಹಿತಿಗಾಗಿ CN Kallappa, ಉಪನ್ಯಾಸಕರು, ಮೊಬೈಲ್ ಸಂಖ್ಯೆ 996430981. ಬೇಕಾಗುವ ದಾಖಲಾತಿಗಳು: SSLC, PUC ಅಂಕಪಟ್ಟಿ, ಆಧಾರ್ ಕಾರ್ಡ್, ವರ್ಗಾವಣೆ ಪ್ರಮಾಣ ಪತ್ರ, ಜಾತಿ ಮತ್ತು ವರಮಾನ ಪ್ರಮಾಣ ಪತ್ರ, 6 ಪಾಸ್ಪೋರ್ಟ್ ಸೈಜಿನ ಫೋಟೋ, 1ರಿಂದ 10ನೇ ತರಗತಿವರೆಗಿನ ವ್ಯಾಸಂಗ ದೃಢೀಕರಣ ಪತ್ರ. SC ST ವಿದ್ಯಾರ್ಥಿಗಳಿಗೆ PUCಯಲ್ಲಿ 600ಕ್ಕೆ 270, ಅಂದರೆ 45% ಆಗಿರಬೇಕು. ಉಳಿದ ಜನಾಂಗದವರಿಗೆ 600ಕ್ಕೆ 300, ಅಂದರೆ 50% ಗಳಿಸಿರಬೇಕು. ಪದವಿ ಆಗಿರುವವರೆಗೂ ಅವಕಾಶವಿದೆ. ಆದ್ದರಿಂದ ಈ ಮಾಹಿತಿಯನ್ನು ನಿಮಗೆ ಪರಿಚಯ ಇರುವ ಎಲ್ಲ ಗ್ರೂಪುಗಳಿಗೆ ಶೇರ್ ಮಾಡುವ ಮೂಲಕ ಶಿಕ್ಷಣ ಇಲಾಖೆಗೆ ಸಂಬಂಧಿಸಿದ ಎಲ್ಲ ಮಿತ್ರರಿಗೆ ಕಳುಹಿಸಿ, ನಮ್ಮ ಕಾಲೇಜಿಗೆ ಮಕ್ಕಳು ದಾಖಲಾಗುವ ಸಲುವಾಗಿ ಸಹಕರಿಸಬೇಕಾಗಿ ಅವರು ವಿನಂತಿಸಿದ್ದಾರೆ. ಇವೆರಡು ಸುದ್ದಿಗಳನ್ನು ಈಗಲೇ ಶೇರ್ ಮಾಡಿ. ನಮಸ್ಕಾರ.